ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಾನು ದೇವಸ್ಥಾನದಿಂದ ಶುರು ಮಾಡ್ತಾಯಿದ್ದೀನಿ. ಮೊನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಆ ವಿಡಿಯೋನೇ ಸ್ವಲ್ಪ ಕಂಟಿನ್ಯೂ ಮಾಡಿಕೊಂಡೆ. ಮೊನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ ಯಾವ ಥರ ಹಾವು ಬಂದಿತ್ತು ಅಂತ ಹೇಳ್ಬಿಟ್ಟು. ಅದರ ಆಚೆ ದಿನ ಶಿವು ಅವರಿಗೆ ಕಾಣಿಸ್ಕೊಂಡಿತ್ತಂತೆ. ಮತ್ತು ಅದರ ನೆಕ್ಸ್ಟ್ ಡೇ ನನಗೂ ಕೂಡ ಕಾಣಿಸ್ಕೊಂತು. ಹಾಗಾಗಿ ನಮ್ಮ ಪಕ್ಕದಲ್ಲೇ ಇರುವಂಥ ಒಂದು ನಾಗಮ್ಮ ಟೆಂಪಲ್ಲಿಗೆ ಹೋಗಿ ಒಂದು ಸಲ ದರ್ಶನ ಮಾಡ್ಕೊಂಬಂದ್ಬಿಡೋಣ ಅಂತ ಬಂದ್ವಿ. ನಾವು ಬರೋಷ್ಟರೊಳಗೆ ಆಲ್ರೆಡಿ ಬಾಗ್ಲು ಹಾಕಿತ್ತು. ಸೊ ಹಾಗಾಗಿ ಆಚೆಗಡೆನೇ ಹಾಗೆ ಕೈ ಮುಗಿದು ಪ್ರದಕ್ಷಿಣೆ ಹಾಕ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟ್ ಯಾವಾಗಾದರೂ ಸಂಡೇ ಬೆಳಗ್ಗೆನೇ ಬೇಗ ಹೋದರೆ ದರ್ಶನ ಆಗುತ್ತೆ. ಸೊ ಹಾಗಾಗಿ ಸಂಡೇ ಹೋದರೆ ಆಯಿತು ಅಂತ ಅಂದ್ಬಿಟ್ಟು ಆಚೆ ಹೆಂಗಿದ್ರೂ ಬಾಗ್ಲು ಹಾಕಿರಲ್ಲ, ಸೊ ಹಾಗಾಗಿ ಆಚೆನೇ ದರ್ಶನ ಮಾಡ್ಕೊಂಡ್ವಿ. ಸುತ್ತ ಹಸಿರಿರೋದು ಮತ್ತು ಅಕ್ಕಪಕ್ಕದ್ದು ಕ್ವಾರ್ಟರ್ಸ್ಗಳೆಲ್ಲ ಖಾಲಿ ಇದ್ದಾವೆ, ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದ್ದಾವೆ. ಹಾಗಾಗಿ ಬರ್ತಾನೆ ಇರುತ್ತೆ ಹುಳಾಪ್ಟೆಗಳು ಅಂತಂದರೆ ಅವು ಯಾವ ಕಡೆ ಬೇಕು ಆ ಕಡೆ ಓಡಾಡ್ತಾನೆ ಇರುತ್ತೆ. ಆದ್ರೂ ನಮ್ಗಳಿಗೆ ಸ್ವಲ್ಪ ಭಯ ಅಲ್ವಾ, ಹಾಗಾಗಿ ಒಂದು ಸಲ ದರ್ಶನ ಮಾಡ್ಕೊಂಡು ಬಂದುಬಿಟ್ರೆ, ವಿಸಿಟ್ ಕೊಟ್ಬಿಟ್ರೆ ಒಂದು ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಅರಳಿಕಟ್ಟೆ ಸುತ್ತರ್ದು ನಾಗಮ್ಮ ತಾಯಿ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಒನ್ ಅವರ್ ವಾಕಿಂಗ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇದು ಟೆಂಪಲ್ಲು ಲಾಸ್ಟ್ ಟೈಮ್ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಅನ್ಕೋತೀನಿ. ಗುರುವಾಯೂರಪ್ಪ ಟೆಂಪಲ್ಲು ತುಂಬ ಚೆನ್ನಾಗಿದೆ ಇದು. ನೈಟ್ ಟೈಮ್ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ದೇವ್ರುಗಳನ್ನು ಅದೊಂದೇ ಪ್ಲೇಸಲ್ಲಿದೆ. ಎಷ್ಟು ದೇವ್ರುಗಳು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಗಣೇಶ ಮತ್ತು ಶನಿದೇವರಾಗಿರ್ಬೋದು, ಈಶ್ವರ, ಪಾರ್ವತಿ, ಪ್ರತಿಯೊಂದು ದೇವರು ಆ ಒಂದು ಸೊ ರೌಂಡಿಂಗಲ್ಲೇ ಇದೆ. ಸೊ ನಾನೊಂದು ಎರಡು ಮೂರು ಸಲ ಹೋಗಿದ್ದೆ, ಇವತ್ತೇನು ಹೋಗಲಿಲ್ಲ. ಸೊ ಹಾಗಾಗಿ ಮನೆಗೆ ಬಂದ್ವಿ. ಸ್ವಲ್ಪ ಗಿಡಗಳು ತಗೊಬರೋಣ ಅಂತ ಅಂದ್ಬಿಟ್ಟು ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಶಿವು ರೆಡಿ ಆಗ್ತಾಯಿದ್ದಾರೆ. ಹಾಗೆ ನಾನು ವಿಡಿಯೋ ಮಾಡಿಕೊಂಡೆ. ಕನ್ನಡಿ ಮುಂದೆ ನಿಂತ್ಕೊಬಿಟ್ರೆ ಒಂದು ಎರಡು ಮೂರು ನಿಮಿಷ ಆದ್ರೂ ಅವ್ರದ್ದು ರೆಡಿ ಆಗೋದು ನಿಲ್ಲೋದೇ ಇಲ್ಲ. ರೆಡಿ ಆಗೋದು ಅಂದರೆ ತಲೆ ಬಾಚ್ಕೊತಾನೇ ಇರ್ತಾರೆ. ಸೊ ಅದನ್ನೇ ನೋಡ್ಕೊಂಡು ನಿಂತಿದ್ದೆ. ಇದು ಮತ್ತು ನೆಕ್ಸ್ಟ್ ಡೇಯಿಂದ ಮಾರ್ನಿಂಗಿಂದ ವಿಡಿಯೋನ ಶುರು ಮಾಡಿಕೊಂಡೆ. ಶಿವರಿಗೆ ಡ್ಯೂಟಿಗೆ ಹೋಗೋ ಟೈಮ್ ಆಯಿತು. ಮತ್ತು ನಾವು ರಾತ್ರಿ ಬಂದಿದ್ದೇ ತಡ ಆಗಿಬಿಡ್ತು, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಊಟ ಮಾಡಿ ಬಿಗ್ ಬಾಸ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ವಿ. ಸೊ ಬೆಳಗ್ಗೆನೇ ನಾನು ಎ ಬಿ ಸಿ ಜ್ಯೂಸ್ ಕುಡಿತೀನಿ. ಇದು ಇವಾಗೇನು ಶುರು ಮಾಡಿರೋದಲ್ಲ, ನಾನು ಬೆಂಗಳೂರಲ್ಲಿ ಇದ್ನಲ್ಲ ಆವಾಗಿಂದನೂ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಿನ ಎ ಬಿ ಸಿ ಜ್ಯೂಸ್ ಕುಡಿತೀನಿ, ಅದಾದಮೇಲೆ ಆಮ್ಲ ಮತ್ತು ಹಾಗಲಕಾಯಿ ಜ್ಯೂಸು ಈ ಥರದ್ದೆಲ್ಲ ಮಾರ್ನಿಂಗ್ ಟೈಮ್ ನಾನು ಅದನ್ನು ಅಳವಡಿಕೆ ಮಾಡ್ಕೋತೀನಿ. ಯಾಕಂದರೆ ಕಾಫಿ ಟೀಗೆ ಅಡಿಕ್ಟ್ ಆಗಿಬಿಡ್ತೀವಿ ತುಂಬ. ಇದಂದರೆ ಸ್ವಲ್ಪ ಹೆಲ್ತಿಗೆಲ್ಲ ಒಳ್ಳೇದಿರುತ್ತಲ್ಲ, ಸೊ ಅದಕ್ಕೋಸ್ಕರ ಬೆಳಗ್ಗೆ ಟೈಮು ಈ ಥರ ಬಿಸಿನೀರು ಕಾಯಿಸ್ಕೊಂಡ್ಬಿಟ್ಟು ಅದು ಕ್ಯೂಬ್ ಮಾಡಿ ಇಟ್ಕೊಂಡಿರ್ತೀನಿ ಎಲ್ಲ ಫ್ರಿಜ್ಜಲ್ಲಿ ಹಾಕ್ಬಿಟ್ಟು ಅದನ್ನು ಗ್ರೈಂಡರ್ ಮಾಡಿಕೊಂಡು ಜ್ಯೂಸ್ ಟೈಪ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದೆಲ್ಲ ಕ್ಯೂಬ್ಗಳೆಲ್ಲ ಎತ್ತಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಕುಡಿತೀನಿ. ಸೊ ಅದು ತಣ್ಣಗಲ್ಲೇ ಇರುತ್ತೆ, ಎಷ್ಟು ಬಿಸಿ ನೀರು ಕಾಯಿಸಿದ್ರೂ ಅದು ಸಿಕ್ಕಾಪಟ್ಟೆ ತಣ್ಣಗಿರುತ್ತೆ. ಆದ್ರೂ ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಶುಗರ್ ಲೆವೆಲ್ಲು ಯಾರಿಗಾದ್ರೂ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಹಾಗಲಕಾಯಿ ಜ್ಯೂಸ್ ಇದನ್ನೆಲ್ಲ ಕುಡಿತಾ ಬನ್ನಿ, ಆವಾಗ ಅದು ಆಟೋಮೆಟಿಕ್ಲಿ ಕ ಕಂಟ್ರೋಲ್ ಆಗುತ್ತೆ. ಅಷ್ಟರೊಳಗೆ ನೀರು ಕೂಡ ಬಂತು. ನೀರು ಬಂದುಬಿಟ್ರೆ ಇಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ. ಸ್ವಲ್ಪ ಪೈಪು ತುಂಡ ಇದೆ. ಈ ಸಲ ಊರಿಗೆ ಹೋದಾಗ ನಮ್ಮ ಮನೆಗೆ ಅಂತ ಪೈಪ್ ತೊಗೊಂಡು ಬಂದಿದ್ವಿ ಎರಡು. ಸೊ ಅದರಲ್ಲಿ ಒಂದು ಎತ್ಕೊಂಡು ಬರಬೇಕು. ಆಲ್ರೆಡಿ ಒಂದಿದೆ ಇಲ್ಲಿ, ಆದರೆ ಸಿಕ್ಕಾಪಟ್ಟೆ ಚಿಕ್ಕದು ಅದು. ನನಗೆ ಬಿಂದಿಗೆಲಿ ಎತ್ತಿ ನೀರು ಹಾಕಲಿಕ್ಕೆ ಆಗಲ್ಲ. ಗಿಡಗಳು ಹಾಕಿದ್ದೀವಿ ಅಂತಂದಮೇಲೆ ಅದಕ್ಕೆ ಟೈಮ್ ಟು ಟೈಮ್ ನೀರು ಹಾಕಲೇಬೇಕು. ಹಾಗೆ ಬಿಟ್ಟರೆ ಪಾಪ ಒಣಗೋಗ್ಬಿಡುತ್ತವು ನಮ್ಮ ಥರನೇ. ಸೊ ಇದಕ್ಕೆ ತೊಟ್ಟಿ ಎಲ್ಲ ತುಂಬಿದೆ, ಇದ್ರದ್ದೇ ನೀರು ತೆಗೆದ್ಬಿಟ್ಟು ಅದಕ್ಕೆ ಹಾಕಬೇಕು. ನೋಡಿ ಎಷ್ಟು ನೀರು ನಿಂತಿದೆ ಅಂತ ತೊಟ್ಟಿ ತುಂಬಿಟ್ಟು ಎಲ್ಲ ಕರಿಬೇವಿನ ಗಿಡಕ್ಕೆ ಹಾಕಬೇಕು. ಫಸ್ಟು ಶಿವರಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ಆಮೇಲೆ ಬಾಕಿ ಕೆಲಸ ಶುರು ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಸಸಿಗಳು ಯಾವ ಥರ ಹುಟ್ಟಿದ್ದಾವೆ ಅಂತ. ನೋಡಿದ್ರೆ ಅದ್ರ ಬೀಜನೂ ಇಲ್ಲ ಏನೂ ಇಲ್ಲ, ಅದು ಹೆಂಗೆ ಹುಟ್ಟುತ್ತವೆ ಅಂತಲೇ ಗೊತ್ತಿಲ್ಲ. ಇಷ್ಟು ರಾಶಿ ರಾಶಿ ಕರಿಬೇವಿನ ಸಸಿಗಳು ಹುಟ್ಟಿದ್ದಾವೆ. ಹಾಲು ಕೂಡ ಬಿಸಿ ಆಯಿತು. ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರೊಳಗೆ ನನ್ನ ಎ ಬಿ ಸಿ ಜ್ಯೂಸ್ ಕೂಡ ರೆಡಿ ಆಯಿತು. ಸಿಕ್ಕಾಪಟ್ಟೆ ತಣ್ಣಗೆ ಕೊರಿತಾ ಇದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಇಟ್ಬಿಟ್ಟು ಅದರೊಳಗಡೆ ಬಿಸಿಗೆ ಅಂತ ಇಟ್ಕೋತೀನಿ, ಆಮೇಲೆ ಕುಡಿಯೋಣ ಅಂತ ಅಂದ್ಬಿಟ್ಟು. ಇನ್ನು ಶಿವವ್ರಿಗೂ ಕೂಡ ಮಾಲ್ಟ್ ಪೌಡರು ಅವರಿಗೆ ಅಲ್ಲೇ ಕೊಡ್ತಾರೆ ಯೂನಿಟಲ್ಲಿ ತೊಗೊಂಡು ಬಂದಿದ್ದರು, ಅದನ್ನೇ ಹಾಕ್ಬಿಟ್ಟು ಹಾಲು ಕೊಡ್ತೀನಿ. ಹಾಲು ಕುಡಿಯಲ್ಲ ಅವ್ರು, ಹಿಂಸೆ ಮೇಲೆ ಕೊಡಬೇಕು. ಯಾಕಂದರೆ ಅವ್ರು ಕುಡಿದ್ರೆ ನನಗೂ ಕುಡಿಬೇಕು ಅನ್ಸುತ್ತೆ, ಅವ್ರು ಕುಡಿಲಿಲ್ಲ ಅಂತಂದರೆ ನನಗೂ ಕುಡಿಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಕುಡಿತೀನಿ ಅಂತ ಅಂದ್ಬಿಟ್ಟು ಅವರು ನನ್ನ ಜೊತೆಲೇ ಕುಡಿಯೋಕೆ ರೂಢಿ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇಬ್ಬರಿಗೂ ಸ್ವಲ್ಪ ಹಾಲನ್ನ ಬಿಸಿ ಮಾಡಿ ಹಾಕ್ಕೊಂಡೆ. ನಾನು ಎ ಬಿ ಸಿ ಜ್ಯೂಸ್ ಕುಡಿದು ಒಂದು ಹತ್ತು ನಿಮಿಷ ಆದಮೇಲೆ ಹಾಲು ಕುಡಿತೀನಿ. ಅದು ಅಷ್ಟರೊಳಗೆ ತಣ್ಣಗಾಗಿರುತ್ತೆ. ಅಷ್ಟರೊಳಗೆ ನಂದು ಆಲ್ಮೋಸ್ಟ್ ಹತ್ತತ್ರ ಕೆಲಸ ಎಲ್ಲ ಸಣ್ಣ ಪುಟ್ಟದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅಷ್ಟರೊಳಗೆ ಶಿವರೂ ಕೂಡ ಡ್ಯೂಟಿಗೆ ಹೋಗ್ತಾರೆ. ಆರಾಮ್ಸೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಲು ಕುಡಿದು ಒಂದು ಐದು ಹತ್ತು ನಿಮಿಷ ಮೊಬೈಲ್ ನೋಡಿ ಆಮೇಲೆ ಬಾಕಿ ಕೆಲಸ ಎಲ್ಲ ಶುರು ಮಾಡ್ಕೋತೀನಿ. ಏನೇ ಹೇಳಿ ಪ್ರತಿದಿನವೂ ಕೆಲಸ ನಾವು ಎಷ್ಟೇ ಮಾಡಿದ್ರೂ ಮತ್ತು ನೆಕ್ಸ್ಟ್ ಡೇ ಎದ್ಮೇಲೆ ಅದೇ ಥರ ಕೆಲಸ ಇರುತ್ತೆ. ಮತ್ತು ಮಾಮೂಲಿ ಕೇಳೋದಷ್ಟೇ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ತಾನೇ ಇರ್ತೀಯ, ಇನ್ನೇನು ಕೆಲಸ ಆಗಿಲ್ಲ ಕೆಲಸ ಆಗಿಲ್ಲ ಅಂತೀಯ ಅಂತ. ಬಟ್ ಗೊತ್ತಿಲ್ಲ ನನಗೆ, ಎಲ್ಲ ಕೆಲಸನೂ ಮಾಡ್ತೀನಿ, ಬಟ್ ಆದ್ರೂ ಟೈಮ್ ಹೆಂಗೆ ಓಡುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಬೇಗ ಫಾಸ್ಟಾಗಿ ಟೈಮ್ ಹೋಗುತ್ತೆ. ಶಿವವ್ರು ಇನ್ನೇನು ಬರ್ತಾರೆ ಅನ್ನೋ ಟೈಮಲ್ಲಿ ನಾನು ಅಡುಗೆ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಅದು ಒಂದು ಸ್ವಲ್ಪ ಬೇಜಾರಾಗುತ್ತೆ, ಇದೇನು ಇಷ್ಟೆಲ್ಲ ಕೆಲಸ ಮಾಡಿದ್ರು ಅವರಿಗೆ ಅಡುಗೆ ಮಾಡಲಿಕ್ಕೂ ಲೇಟ್ ಆಗಿಬಿಡುತ್ತಲ್ಲ ಅಂತ ಅನಿಸ್ಬಿಡುತ್ತೆ. ಅದು ಯಾಕಂತ ನನಗೂ ಗೊತ್ತಿಲ್ಲ. ಅವರು ಕೂಡ ರೆಡಿಯಾಗಿ ಬಂದರು. ಅಷ್ಟರೊಳಗೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಅವ್ರಿಗೆ ಹಾಲು ಕೊಟ್ಟೆ. ಹಾಲು ಕೊಟ್ಟು ಒಗ್ಗರಣೆಗೆ ಹಾಕಿದೆ. ನಾನು ತಿಂಡಿಗೆ ಬರ್ತೀನಿ, ಆರಾಮಾಗಿ ಮಾಡು ಅಂತ ಹೇಳಿದ್ರು. ಸೊ ಒಂದು ಸಲ ಹೋಗ್ಬಿಟ್ಟು ಬರ್ತಾರೆ. ಟಿಫನ್ ಏನಾದ್ರೂ ಲೇಟ್ ಆಯಿತು ಅಂತಂದರೆ ಬಂದ್ಬಿಟ್ಟು ಟಿಫನ್ ತಿಂದ್ಕೊಂಡು ಒಂದು ಐದು ನಿಮಿಷದಲ್ಲಿ ಆಮೇಲೆ ಹೋಗ್ತಾರೆ. ಸೊ ನಾನು ಹಾಗಾಗಿ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಒಂದೇ ಉಸಿರಿಗೆ ನನಗೆ ಕೆಲಸ ಮಾಡಬೇಕಂದ್ರೆ ಆಗಲ್ಲ, ನಿಧಾನಕ್ಕೆ ಮಾಡಬೇಕು. ಗೊತ್ತಿಲ್ಲ, ಎಷ್ಟೇ ಫಾಸ್ಟಾಗಿ ಮಾಡೋಕ್ಕೆ ಹೋದ್ರೂ ಅದು ಲೇಟ್ ಆಗೇ ಬಿಡುತ್ತೆ. ಸೊ ಅವ್ರು ಟಿಫನಿಗೆ ಬರ್ತೀನಿ ಅಂದ್ರಲ್ಲ, ಹಾಗಾಗಿ ಆರಾಮ್ಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ತೊಳ್ಕೊಂಡು, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಇನ್ನು ಬಾಕಿ ಕೆಲಸ ಮಾಡುವಷ್ಟರೊಳಗೆ ಸಿಕ್ಕಾಪಟ್ಟೆ ಟೈಮ್ ಆಗಿ ಹೋಗ್ಬಿಡುತ್ತೆ. ನಾನು ಬೆಂಗಳೂರಲ್ಲಿದ್ದಾಗ ಒಬ್ಬಳೇ ಇದ್ದೆ, ಅಷ್ಟು ನನಗೆ ಕೆಲಸ ಇರ್ತಿರ್ಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಕಾಫಿ ಕುಡಿಯೋದು ಅಥವಾ ಏನಾರು ಹಾಲು ಗೀಲು ಕುಡ್ಕೊಂಡ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂದು, ಮಾಮೂಲಿ ಒಂದು ಎರಡು ಪಾತ್ರೆ ಇರ್ತಿತ್ತು ತೊಳ್ಕೊಂಬಿಟ್ಟು ನೆಲ ಒರೆಸಿ ದೇವ್ರ ಪೂಜೆ ಮಾಡಿ ಕೂತ್ಕೊಂಡ್ಬಿಡ್ತಿದ್ದೆ ಅಷ್ಟೇ. ಇನ್ನು ಮಧ್ಯಾಹ್ನ ಅಡುಗೆ ಎಲ್ಲ ಏನು ಮಾಡ್ಕೋತಿರ್ಲಿಲ್ಲ, ತುಂಬ ಕಡಿಮೆ. ಬೆಳಗ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರೆ ಅದೇ ಇದ್ಬಿಡೋದು, ಮಧ್ಯಾಹ್ನಕ್ಕೆ ಅದೇ ತಿನ್ಕೊಳ್ತಿದ್ದೆ. ಇನ್ನು ರಾತ್ರಿ ಏನಾದರೂ ಬಿಸಿದು ಮಾಡಿಕೊಂಡು ಊಟ ಮಾಡ್ತಿದ್ದೆ, ಈ ಥರ ಇತ್ತು. ಸೊ ಇಲ್ಲಿ ಹೆಂಗೆ ಅಂತಂದರೆ ಟೈಮ್ ಟು ಟೈಮ್ ಎಲ್ಲ ಮಾಡಲೇಬೇಕು. ಹಾಗಾಗಿ ನನಗೆ ಸ್ವಲ್ಪ ಈ ಪೂಜೆ ಮಾಡೋಕ್ಕೇ ಒಂದು ನನಗೆ ಟೈಮು ಅಡ್ಜಸ್ಟ್ ಆಗ್ತಾಯಿಲ್ಲ. ನೀವು ಅನ್ಕೋಬೋದು ಎಲ್ಲರ ಮನೇಲೂ ಮಾಡೋ ಥರನೇ ಕೆಲಸ ಇರುತ್ತೆ ಅಂತ. ಹೌದು, ಎಲ್ಲರ ಮನೇಲಿ ಮಾಡೋ ಥರನೇ ಕೆಲಸ. ಬಟ್ ಕ್ವಾರ್ಟರ್ಸಲ್ಲಿ ಹೇಗೆ ಅಂತಂದರೆ ಆಲ್ಮೋಸ್ಟ್ ಕ್ವಾರ್ಟರ್ಸಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ, ಟೈಮ್ ಟು ಟೈಮ್ ಅವರಿಗೆ ಅಡುಗೆ ಆಗಿರಲಿ, ಕಾಫಿ ಟೀ ಆಗಿರಲಿ, ಟೈಮ್ ಟು ಟೈಮ್ ಕೊಟ್ಬಿಡಬೇಕು. ಯಾಕಂತಂದರೆ ಅವರು ಡ್ಯೂಟಿಗೆ ಹೋಗೋ ಟೈಮಿಗೆ ನಾವು ರೆಡಿ ಮಾಡಿ ಕೊಡಲೇಬೇಕಾಗುತ್ತೆ. ಅಷ್ಟರೊಳಗಡೆ ನಾವು ಮನೆ ಕೆಲಸ ರೆಡಿ ಮಾಡ್ಕೋಬೇಕು. ಮತ್ತು ಅವ್ರು ಒಬ್ಬೊಬ್ಬರನ್ನೂ ಕೂಡ ಊಟ ಮಾಡಲ್ಲ, Shivuavru ಜೊತೆಲೇ ಕೂತ್ಕೊಂಡು ಊಟ ಮಾಡಬೇಕು. ಸೊ ಅದೊಂದು ನನಗೆ ಇದು. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾ ಈ ಕೆಲಸ ಎಲ್ಲ ಮಾಡಿಕೊಂಡು ಪೂಜೆ ಮಾಡಬೇಕು ಅನ್ನೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಸಂಜೆ ಟೈಮ್ ಮಾಡ್ಕೋತೀನಿ ಆರಾಮಾಗಿ ಪೂಜೆ ಎಲ್ಲ. ಯಾಕಂದರೆ ಪೂಜೆ ಮಾಡಬೇಕಂದ್ರೆ ಪೀಸ್ಫುಲ್ಲಾಗಿ ಮಾಡ್ಕೊಬೇಕು. ಒಂದೇ ಉಸ್ರಿಗೆ ಮಾಡ್ಕೋಬೇಕಂತಂದರೆ ಆಗಲ್ಲ, ಅದು ಮನ್ಸಿಗೆ ಸಮಾಧಾನನೇ ಬರಲ್ಲ. ಸೊ ನೋಡಿ, ಇವಾಗ ನಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಗ್ಯಾಸ್ ಎಲ್ಲ ಒರೆಸ್ಕೊಂಡು ಹಾಲು ಬಿಸಿ ಮಾಡಿಟ್ಕೊಂಡು ಎಲ್ಲ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡಿದ್ದೀನಿ. ಸೊ ಇನ್ನು ಕಸ ಗುಡಿಸ್ಕೊಂಡು ಸ್ವಲ್ಪ ನೆಲ ಎಲ್ಲ ಒರೆಸ್ಕೋಬೇಕು. ಇನ್ನು ನೋಡಿ, ಬಟ್ಟೆಗಳೆಲ್ಲ ಹಾಗೆ ಇದೆ, ಇವನ್ನೆಲ್ಲ ಫೋಲ್ಡ್ ಮಾಡ್ಕೋಬೇಕು. ಸ್ವಲ್ಪ ನೀರು ಬರ್ತಿತ್ತಲ್ಲ, ಹಾಗೆ ಪೈಪ್ ಹಾಕಿದ್ದೆ, ಅದು ಹಂಗೆ ನೀರೆಲ್ಲ ಒಣಗೋಗ್ಬಿಟ್ಟಿದೆ. ಸೊ ಇದು ಕಲ್ಲು ಹಾಕಿದ್ದಾರೆ ಮನೆ ಮುಂದೆಗಡೆ, ನಾವು ಒಂದು ಸ್ವಲ್ಪ ಸಿಮೆಂಟ್ ಹಾಕ್ಕೊಂಡ್ವಿ. ಯಾಕಂತಂದರೆ ಪೂರ್ತಿ ಎಲ್ಲ ತೊಳೆದ್ಬಿಟ್ರೆ ಅದು ಕಲ್ಲು ಒಣಗ್ತಾ ಇರಲಿಲ್ಲ. ಇನ್ನು ಅವರು ಶೂ ಎಲ್ಲ ಹಾಕೊಂಡು ಬರ್ತಾ ಇರ್ತಾರಲ್ಲ, ಶೂ ಎಲ್ಲ ಒದ್ದೆ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಾಗಿಲು ಎಷ್ಟಿದೆ ಅಷ್ಟು ಆರೋಕ್ಕೆ ಸಿಮೆಂಟ್ ಹಾಕಿ ಕೊಟ್ಟಿದ್ರು. ಅಷ್ಟಕ್ಕೆ ಮಾತ್ರ ತೊಳ್ಕೊತೀನಿ, ಪೂರ್ತಿ ಎಲ್ಲ ತೊಳೆಯಲ್ಲ. ಸೋಮವಾರ ಅಥವಾ ಗುರುವಾರ ಇಂಥ ಟೈಮಲ್ಲಿ ತುಂಬ ಕೊಳೆ ಆಗಿದ್ರೆ ಮಾತ್ರ ತೊಳ್ಕೊತೀನಿ. ಯಾರು ಓಡಾಡಲ್ಲ, ಏನೂ ಇಲ್ಲ, ಅಷ್ಟೇನು ಗಲೀಜಾಗಿರಲ್ಲ.
ಪ್ರತಿದಿನವೂ ಕಸ ಗುಡಿಸ್ಕೊಂಡು ತೊಳ್ಕೊತಾ ಇರ್ತೀನಲ್ಲ, ಸೊ ಹಾಗಾಗಿ ಸೊ ಇನ್ನು ಅಲ್ಲಿಂದ ಇಷ್ಟು ಮಾತ್ರ ತೊಳ್ಕೊತೀನಿ ಅಷ್ಟೇ. ಇನ್ನು ಮುಂದೆಗಡೆ ಕಲ್ಲಿಗೆ ಒಂದು ಸ್ವಲ್ಪ ನೀರು ಹಾಕೋತೀನಿ, ಯಾಕಂದರೆ ಅಲ್ಲಿ ಸಂಜೆ ಟೈಮೆಲ್ಲ ಕುತ್ಕೊಳ್ಳೋಕೆ ಚೆನ್ನಾಗಿರ್ತಿತ್ತು. ಇವಾಗಂತೂ ಹಾವು ನೋಡಿದಾಗಿಂದ ಅಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ವಾಕಿಂಗ್ ಮಾಡೋಕ್ಕೂ ಭಯ ಆಗ್ಬಿಟ್ಟಿದೆ. ರಾತ್ರಿ ಟೈಮ್ ಊಟ ಆದ ತಕ್ಷಣವೇ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾದರೂ ನಾನು ಒಬ್ಬಳೇ ಆರಾಮ್ಸೆ ವಾಕಿಂಗ್ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಭಯ ಆಗುತ್ತೆ, ಗೊತ್ತಿಲ್ಲ. ಸುತ್ತಮುತ್ತ ಬೇಲಿ ಸಿಕ್ಕಾಪಟ್ಟೆ ಬೇಲಿ ಇದೆ, ಅದನ್ನಂತೂ ಈ ಜನ್ಮದಲ್ಲಿ ಅವ್ರು ಕ್ಲೀನ್ ಮಾಡಲ್ಲ ಅಂತ ಗೊತ್ತು ನನಗೆ. ಅಷ್ಟು ದಟ್ಟ ದಟ್ಟವಾಗಿ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ನಾನು ಆಚೆ ನೋಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಪ್ರತಿದಿನವೂ ಇನ್ಸ್ಟಾಗ್ರಾಮಲ್ಲಿ ಒಂದು ರಂಗೋಲಿ ಇವು ಐ ಡಿಗಳನ್ನ ಫಾಲೋ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಬರೋ ಅಂಥ ಹೊಸ ಹೊಸ ರಂಗೋಲಿನ ಯಾವ ಥರ ಬರುತ್ತೆ ಆ ಥರ ಬಿಟ್ಕೋತೀನಿ, ಒಂದೇ ಥರದ್ದು ಬಿಡಲ್ಲ. ಒಂಥರ ಖುಷಿ ನನಗೆ ಆ ರಂಗೋಲಿ ಬಿಡೋದ್ರಲ್ಲೆಲ್ಲ. ಒಂದೊಂದು ದಿನ ಬಣ್ಣ ತುಂಬ್ತೀನಿ, ಒಂದೊಂದು ದಿನ ಬಣ್ಣ ತುಂಬಲ್ಲ. ಸೊ ಹಾಗಾಗಿ ನನಗೆ ಇಷ್ಟ ಆಗೋ ಥರ ಯಾವಾದರೂ ರಂಗೋಲಿಗಳನ್ನ ಬಿಡ್ತಾ ಇರ್ತೀನಿ. ರಂಗೋಲಿ ಎಲ್ಲ ಬಿಟ್ಟಾಯಿತು. ಇವಾಗ ನೆಕ್ಸ್ಟ್ ಹೂವು ಎಲ್ಲ ಬಿಡಿಸಿಟ್ಕೊಂಬಿಡೋಣ. ಇನ್ನು ಒಳಗಡೆ ಹೋಯ್ತು ಅಂತಂದರೆ ಹೂವು ಒಂದು ಇರಲ್ಲ, ಎಲ್ಲ ಕುಯ್ಕೊಂಡು ಹೋಗ್ತಾರೆ. ಯಾಕಂದರೆ ನಮ್ಮದು ಗೇಟ್ ಅದು ಲಾಕ್ ಹಾಕೋ ಥರ ಇಲ್ಲ. ಗೇಟ್ ಲಾಕ್ ಮಾಡಿದ್ರೂ ಕೂಡ ಕಾಂಪೌಂಡ್ ಮೇಲೆ ಸತ್ಬಿಟ್ಟು ಬಂದು ಹೂವು ಎಲ್ಲ ಕುಯ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಒಳಗೆ ಹೋಯ್ತು ಅಂತಂದರೆ ಇನ್ನು ಆಚೆ ಬಂದು ಬಂದು ನೋಡ್ಕೊಳ್ಳೋಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಇನ್ನು ಅಡುಗೆ ಪಡ್ಗೆ ಮಾಡ್ಕೊಂಡು ಕೂತ್ಕೋತೀನಿ ಅಂತ ಅಂದ್ಬಿಟ್ಟು, ಇವಾಗ ಮೊದಲಾಗಿದ್ದರೆ ಬಾಗಿಲು ತಗೊಂಡು ಕೂತ್ಕೊತಿದ್ದೆ, ಏನಾದರೂ ಕೆಲಸ ಮಾಡ್ಕೊತಿದ್ದೆ. ಇವಾಗ ಇದು ಹಾವೆಲ್ಲ ನೋಡಿದ ಮೇಲೆ ಅಂತೂ ಬಾಗಿಲು ಯಾವಾಗಲೂ ಹಾಕ್ಕೊಂಡೇ ಇರ್ತೀನಿ. ಅದಕ್ಕೋಸ್ಕರ ಫಸ್ಟ್ ಹೂವು ಎಲ್ಲ ಬಿಡಿಸಿಟ್ಬಿಡ್ತೀನಿ. ಗುರುವಾರ ಇರೋದ್ರಿಂದ ಪೂಜೆಗೆ ಹೂವು ಬೇಕೇ ಬೇಕು ನನಗೆ. ನಾವಂತೂ ಇಲ್ಲಿಗೆ ಬಂದಾಗಿಂದ ಒಂದಿನನೂ ಪೂಜೆಗೆ ಅಂತಂದ್ಬಿಟ್ಟು, ಅಂದರೆ ಡೈಲಿ ಪೂಜೆಗೆ ಅಂದ್ಬಿಟ್ಟು ಹೂವು ಎಲ್ಲ ದುಡ್ಡು ಕೊಟ್ಟೇನು ತಗೊಂಬಂದಿಲ್ಲ. ಮನೆಯಲ್ಲಿ ಹಾಕಿರೋ ಅಂಥ ಹೂವನ್ನೇ ಸಿಕ್ಕಾಪಟ್ಟೆ ಸಿಗುತ್ತೆ. ಅದರಲ್ಲೂ ಗುಲಾಬಿ ಹೂವು ಇತ್ತೀಚೆಗೆ ಒಂದು ಸ್ವಲ್ಪ ಪರವಾಗಿಲ್ಲ, ದಿನ ಒಂದು ಹತ್ತು ಹನ್ನೆರಡು ಹೂವುಗಳು ಬರ್ತಾಯಿದೆ. ಎಲ್ಲ ಗುಲಾಬಿ ಗಿಡ ಚೆನ್ನಾಗಿ ಬಂದುಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಹೂವು ಸಿಗ್ತಾಯಿತ್ತು. ಬಟ್ ಒಂದು ಎರಡು ಮೂರು ಗುಲಾಬಿ ಗಿಡ ಹೋಯ್ತು. ಗೊತ್ತಿಲ್ಲ ಅವು ಯಾವ ಥರ ಕಾಳಜಿ ಮಾಡೋದಂತ. ನಾನಂತೂ ಸಿಕ್ಕಾಪಟ್ಟೆ ಕೇರ್ ಮಾಡ್ತೀನಿ ಅವನ್ನ, ಎಷ್ಟು ನೀರು ಹಾಕಬೇಕು ಅದನ್ನೆಲ್ಲ ನನಗೆ ಗೊತ್ತಾಗಲಿಲ್ಲ ಅಂದರೂ ಗೂಗಲಲ್ಲಿ ನೋಡೋದು, ಯೂಟ್ಯೂಬಲ್ಲಿ ನೋಡೋದು ಮಾಡಿಬಿಟ್ಟು ಕೇರ್ ಮಾಡ್ತೀನಿ. ಬಟ್ ಕೆಲವೊಂದೊಂದು ಸಲ ಫಂಗಲ್ಸ್ ಆಗಿಬಿಡುತ್ತೆ ಗಿಡಗಳು, ಎಲೆಗಳೆಲ್ಲ ಚಿಕ್ಕ ಚಿಕ್ಕದು ಕಪ್ಪು ಕಪ್ಪು ಚುಕ್ಕಿ ಚುಕ್ಕಿ ಥರ ಆಗಿಬಿಟ್ಟು ಹಾಗೆ ಒಣಗೋಕೆ ಶುರು ಆಗಿಬಿಡುತ್ತೆ. ಇವಾಗ ಒಂದು ನಾ ನಾಲ್ಕು ಗಿಡಗಳು ಮಾತ್ರ ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಹೂವು ಸಿಗುತ್ತೆ ಪ್ರತಿದಿನವೂ, ಇದಕ್ಕಿಂತ ಜಾಸ್ತಿ ಸಿಗುತ್ತೆ. ಸ್ವಲ್ಪ ದಾಸವಾಳ ಹೂವು ಇವಾಗ ಕಡಿಮೆ ಆಗಿದೆ. ಇನ್ನು ಸೀಸನ್ ಇದು ಮಳೆ ಎಲ್ಲ ಬಂದುಬಿಟ್ರೆ ದಾಸವಾಳ ಹೂವು ಅಂತೂ ಪ್ರತಿದಿನ ಒಂದು ಇಪ್ಪತ್ತು ದಾಸವಾಳ ಹೂವು ಸಿಗುತ್ತೆ. ನಾನು ಅದರಲ್ಲಿ ಇಲ್ಲಿ ಬಂದಮೇಲೆ ಕೊಬ್ಬರಿ ಎಣ್ಣೆಗೆಲ್ಲ ಹಾಕ್ಬಿಟ್ಟು ಆಯಿಲೆಲ್ಲ ಮಾಡಿಟ್ಕೊಂಡಿದ್ದೀನಿ. ತುಂಬ ಒಳ್ಳೆಯದದು, ಏರ್ ಫಾಲೆಲ್ಲ ಕಂಟ್ರೋಲ್ ಮಾಡುತ್ತೆ. ನನ್ನ ಆ ಥರದ್ದು ಇವಾಗ ಆಲ್ಮೋಸ್ಟ್ ಇವಾಗ ಒಂದು ಎರಡು ಮೂರು ವರ್ಷದಿಂದ ನಾನು ಮನೆಯಲ್ಲೇ ಆಯಿಲ್ ಮಾಡಿಟ್ಕೋತೀನಿ. ಅದರಿಂದ ಸ್ವಲ್ಪ ಏರ್ ಫಾಲ್ ಕಡಿಮೆ ಆಗುತ್ತೆ.
ಅದು ಬೇರೆದೆಲ್ಲ ಯೂಸ್ ಮಾಡಿದ್ರೆ ಕೆಮಿಕಲ್ ಇರುತ್ತೆ, ಏನೇನೋ ಹಾಕಿ ಮಾಡಿರ್ತಾರೆ, ನನಗೆ ಅವೆಲ್ಲ ಇಷ್ಟನೂ ಆಗಲ್ಲ. ಮನೇಲೇ ಮಾಡಿರೋ ಅಂಥದ್ದಾದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೂದಲು ಕೂಡ ಉದುರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಬ್ಲ್ಯಾಕ್ ಆಗುತ್ತೆ ಹೇರೆಲ್ಲ. ವಾರಕ್ಕೆ ಒಂದೆರಡು ಸಲನಾದ್ರೂ ಎಣ್ಣೆ ಹಚ್ಕೊಳ್ತಾ ಇರಿ, ಯಾಕಂದರೆ ತುಂಬ ಒಳ್ಳೆಯದು ನೆತ್ತಿಗೆ, ತುಂಬ ತಂಪಾಗಿರುತ್ತೆ, ನಿಮ್ಮ ಕೂದಲಿಗೂ ಒಳ್ಳೆಯದು ಮತ್ತು ಕಣ್ಣಿಗೂ ಒಳ್ಳೆಯದು ನೀವು ಎಣ್ಣೆ ಹಾಕ್ಕೊತಾ ಇದ್ದರೆ. ಸೊ ಎಣ್ಣೆ ಪ್ರತಿಯೊಬ್ಬರೂ ಒಂದು ವಾರಕ್ಕೆ ಎರಡು ಮೂರು ಸಲನಾದ್ರೂ ಹಾಕ್ಕೊಳ್ಳಿ. ಮತ್ತು ಕೆಲವೊಂದೊಂದು ಸಲ ಆಯಿಲ್ ಹಾಕಿದಾಗ ಏರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಅಂಥವ್ರು ಏನು ಮಾಡಿ ಅಂತಂದರೆ, ನೀವು ಸ್ನಾನ ಮಾಡೋದು ಇನ್ನೊಂದು ಅವರ್ ಇದೆ ಅಂತ ಅನ್ನುವಾಗ ನೀವು ಎಣ್ಣೆನ ಹಚ್ಕೊಂಡು ಆಮೇಲೆ ಸ್ನಾನ ಮಾಡಿ. ಸ್ನಾನ ಮಾಡಬೇಕಾದ್ರೆ ನೀವು ಶಾಂಪು ಯೂಸ್ ಮಾಡ್ತೀರಲ್ಲ, ಅದನ್ನು ಒಂದು ಇದರಲ್ಲಿ ನೀರು ತೊಗೊಂಬಿಟ್ಟು ಜಗ್ಗಲ್ಲಿ ಶಾಂಪೂನ ಅದ್ರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನೀರನ್ನ ನಿಮ್ಮ ತಲೆಗೆ ಹಾಕ್ಕೊಂಡು ಸ್ನಾನ ಮಾಡಿ. ಆವಾಗ ನಿಮಗೆ ಏರ್ ಫಾಲ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಇವಾಗ ನಾನು ಕಸ ಎಲ್ಲ ಗುಡಿಸ್ಕೊಂಡು ಅಡುಗೆ ಮನೆಯಿಂದ ಕ್ಲೀನ್ ಮಾಡಿಕೊಂಡು ಇವಾಗ ಹಾಲ್ ಕಡೆ ಬಂದಿದ್ದೀನಿ. ನಾವು ಹಾಲ್ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಇಷ್ಟು ದೊಡ್ಡ ಮನೆಗೆ ಬೆಂಗಳೂರಲ್ಲಿ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಸಾವಿರದ ಹತ್ತತ್ರ ಬಾಡಿಗೆ ತಗೊತಾರೆ. ನಾವಿವಾಗ ಇರೋ ಮನೇಲಿ ಏನಿಲ್ಲ ಅಂದರೂ ಒಂದು ನಾಲ್ಕು ರೂಮ್ ಮಾಡ್ಬೋದು, ಬಟ್ ಇರೋದೇ ಒಂದೇ ರೂಮು. ಬಾತ್ರೂಮ್ ಅಂತೂ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಇನ್ನೇನು ಮಾಮೂಲಿ ಟಾಯ್ಲೆಟೆಲ್ಲ ಆಚೆನೇ ಇದೆ, ಅದೇ ಒಂದು ರೂಮ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ. ಮತ್ತು ಒಳಗಡೆನೇ ತೊಟ್ಟಿ ಇರೋದ್ರಿಂದ ನೀರೆಲ್ಲ ಬರಬೇಕಾದ್ರೆ ಪೈಪ್ ಹಾಕೊಂಬಿಟ್ರೆ ಫುಲ್ಲು ತೊಟ್ಟಿ ತುಂಬ ನೀರು ತುಂಬ್ಕೊಂಬಿಡುತ್ತೆ, ನೀರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಒಳಗಡೆ ಕ್ವಾರ್ಟರ್ಸ್ಗೆ ಹೋದರೆ ಸ್ವಲ್ಪ ನೀರಿಗೆಲ್ಲ ಪ್ರಾಬ್ಲಮ್ ಅಂತ ಹೇಳ್ತಾಯಿದ್ರು ನಮ್ಮನೆಯವರು, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಬಟ್ ಸಿಂಗಲ್ ಕ್ವಾರ್ಟರ್ಸ್ ಇರೋದ್ರಿಂದ ಆರಾಮಾಗಿ ಪೀಸ್ಫುಲ್ಲಾಗಿದ್ದೀನಿ ನಾನು. ಯಾರ್ದೂ ತಂಟೆ ಇಲ್ಲ, ತಾಪತ್ರೆ ಇಲ್ಲ. ನೀವು ನಮ್ಮನೆ ಬರ್ತಡೇಗೆ ಬಂದಿಲ್ಲ ಅನ್ನೋದು, ಅವ್ರು ನಮ್ಮನೆಗೆ ಬಂದಿಲ್ಲ ಅನ್ನೋದು, ಮತ್ತು ಓದೋಗಿತ್ತವೆಲ್ಲ ಗಿಫ್ಟ್ ಕೊಡೋದು, ಆ ಗಿಫ್ಟ್ ನೋಡಿ ಹಿಂದೆಯಿಂದ ಆಡ್ಕೊಳ್ಳೋದು, ಯಪ್ಪ ಸಿಕ್ಕಾಪಟ್ಟೆ ನಡೆಯುತ್ತೆ ಇಲ್ಲಂತೂ. ಇಲ್ಲಿ ಅಂತಲ್ಲ, ಎಲ್ಲಿಂದ ಎಲ್ಲೋದ್ರೂ ನಾನು ಒಂದು ಎರಡು ಮೂರು ಕಡೆ ನೋಡಿದ್ದೀನಲ್ಲ, ಸೊ ಹಂಗೆ ಅದು ನಡೀತಾನೇ ಇರುತ್ತೆ. ಬಟ್ ಅದು ಯಾವುದೂ ಇಲ್ಲ ಇಲ್ಲಿ, ಆರಾಮಾಗಿದ್ದೀನಿ. ನಾನಾಯಿತು, ನನ್ನ ಮನೆ ಕೆಲಸ ಆಯಿತು, ಅಡುಗೆ, ಊಟ, ತಿಂಡಿ, ಫ್ರೀ ಟೈಮಲ್ಲಿ ಇವಾಗ ಮಿಷಿನ್ ಇತ್ತು, ನೀವು ನೋಡಿದ್ದೀರ ಕೈಯಲ್ಲಿ ತಿರುಗ್ಸೋ ಅಂಥದ್ದು. ಅದಕ್ಕೆ ಇವಾಗ ಒಂದು ಟೇಬಲ್ ಕೂಡ ತೊಗೊಂಡಿದ್ದೀನಿ, ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ. ನನಗೆ ಗಿಫ್ಟ್ ವೋಚರ್ ಬಂದಿತ್ತು, ಅದು ಯಾವ ಥರ ಬಂತೋ ಏನೋ ನನಗೂ ಗೊತ್ತಿಲ್ಲ, ಇಮೇಲಲ್ಲಿ ಬಂದಿತ್ತು. ಅದನ್ನು ಹಾಕ್ಬಿಟ್ಟು ಆ್ಯಡ್ ಮಾಡಿಕೊಂಡು ಆ ಗಿಫ್ಟ್ ವೋಚರಿಂದ ನಾನು ಅದನ್ನು ತೊಗೊಂಡೆ. ನೋಡಿ, ಒಳಗಿನ ಕೆಲಸ ಮುಗಿಸೋಷ್ರೊಳಗೆ ಹತ್ತತ್ರ ಹನ್ನೊಂದು ಗಂಟೆ ಆಯಿತು. ಇಷ್ಟೊತ್ತು ಆಗ್ಬಿಡುತ್ತೆ, ಹನ್ನೊಂದು ಹನ್ನೊಂದುವರೆ ಆಗ್ಬಿಡುತ್ತೆ ಅಷ್ಟೆಲ್ಲ ಕೆಲಸ ಮುಗಿಸೋಷ್ರೊಳಗೆ. ಟೈಮ್ ಯಾವ ಥರ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮತ್ತು ಗಿಡಗಳೆಲ್ಲ ಒಣಗ್ತಾಯಿತ್ತು ನೋಡಿ. ಈ ಥರ ಬಿಂದಿಗೆಯಲ್ಲಿ ನೀರು ತಗೊಂಬಂದು ಒಯ್ಬೇಕು. ನಾನೊಂದು ಸ್ವಲ್ಪ ಆರಾಮಾಗಿತ್ತು, ಹೊಟ್ಟೆ ಏನೂ ನೋವು ಬರಲ್ಲ ಅಂತಂದರೆ ಆರಾಮಾಗಿ ಬಿಂದಿಗೆಲಿ ತೊಗೊಂಬಂದು ಒಂದೊಂದೇ ಬಿಂದಿಗೆ ತೊಗೊಂಡೋಗಿ ನೀರು ಹಾಕ್ತೀನಿ. ಏನಾದರೂ ಹೊಟ್ಟೆ ನೋವ್ತಿತ್ತು ಅಂದರೆ ಆಗೋದೇ ಇಲ್ಲ ನನಗೆ. ಸೊ ಈ ಸಲ ಊರಿಗೆ ಹೋದಾಗ ಪೈಪ್ ತೊಗೊಂಡು ಬರಬೇಕು. ನೋಡಿ ಎಷ್ಟು ಗಿಡಗಳಿದೆ ಪಾಪ, ಇವಕ್ಕೆಲ್ಲ ನೀರು ಹಾಕಲಿಲ್ಲ ಅಂದರೆ ಸುಮ್ಮನೆ ಹಾಕಿದ್ದೂ ವೇಸ್ಟ್ ಆಗಿಬಿಡುತ್ತೆ, ಎಲ್ಲ ಒಣಗೋಗ್ಬಿಡುತ್ತೆ. ಅವಕ್ಕೆ ನೀರು ಬೇಕೇ ಬೇಕು, ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಮೂರು ಸಲನಾದ್ರೂ ನೀರು ಹಾಕಲೇಬೇಕು. ಬಿಸಿಲಿಗೆ ನಮಗೇನೆ ನೀರಿಲ್ಲ ಅಂದರೆ ಇರೋಕ್ಕಾಗಲ್ಲ, ಇನ್ನು ಸಸಿಗಳಿರ್ತಾವ. ಸುಮಾರು ಒಂದು ಮೂವತ್ತು ಮೂವತ್ತೈದು ಬಿಂದಿಗೆಯಷ್ಟು ನೀರು ಹಾಕಬೇಕಾಗುತ್ತೆ ನಾನು ಎಲ್ಲ ಗಿಡಗಳಿಗೂ. ಮತ್ತು ಪಪ್ಪಾಯ ಗಿಡ ಐತೆ, ಬಿಲ್ಪತ್ರೆ ಗಿಡ ಮತ್ತು ಪಾರಿಜಾತ ಗಿಡ ಐತೆ, ಇನ್ನು ಸಣ್ಣ ಪುಟ್ಟ ಹೂವಿನ ಗಿಡಗಳು, ಬಾಳೆ ಗಿಡ ಒಂದು ಐದಾರು ಬಾಳೆ ಗಿಡ ಹಾಕಿದ್ದೀವಿ. ಮೊದಲೇ ಹಾಕಿದ್ರು, ಬಟ್ ಅದು ಚಿಕ್ಕ ಚಿಕ್ಕದೆಲ್ಲ ಬಂದಿತ್ತಲ್ಲ, ಅದನ್ನು ಕಿತ್ತುಬಿಟ್ಟು ನಾನು ಬೇರೆ ಬೇರೆ ಕಡೆ ಎಲ್ಲ ಹಾಕಿದ್ದೀನಿ. ಸೊ ಅವಕ್ಕೆ ಏನಿಲ್ಲ ಅಂದರೂ ದಿನ ಒಂದು ಎರಡೆರಡು ಬಿಂದಿಗೆನಾದರೂ ನೀರು ಹಾಕಲೇಬೇಕು. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ Shivuavರಿಗೆ ಅಡುಗೆ ಮಾಡಿ ಊಟಕ್ಕೆ ಕೊಟ್ಟೆ. ಸೊ ಅಲ್ಲಿ ಮಧ್ಯದಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಸ್ವಲ್ಪ ಟಯರ್ಡ್ ಆದಂಗೆ ಆಗಿಬಿಡ್ತು. ಇನ್ನು ಸಂಜೆ ಆದಮೇಲೆ ಪೂರ್ತಿ ಒಂದು ಸ್ವಲ್ಪ ಟೀ ಕುಡಿದು ರೆಸ್ಟ್ ಮಾಡಿ ದೇವ್ರ ಪಾತ್ರೆ ಎಲ್ಲ ಪೂರ್ತಿ ಎಲ್ಲ ತೆಗೆದು ಎಲ್ಲ ನೀಟಾಗಿ ತೊಳ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಸಿಂಪಲ್ಲಾಗಿ ರಾಯರ ಪೂಜೆನ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ರಾಯರಿಗೆ ಮಾಲೆನೂ ಕೂಡ ನಾನು ತೊಗೊಂಡು ಬರಲ್ಲ. ಸೊ ಇಲ್ಲೇ ಮನೆ ಮುಂದೆ ಇರೋವಂಥ ತುಳಸಿ ಗಿಡನ ಹಾಕ್ಬಿಟ್ಟು, ತುಳಸಿ ಗಿಡ ಹಾಕಿದ್ದೀನಲ್ಲ ಅದರಲ್ಲೇ ಬಿಡಿಸ್ಕೊಂಡು ಮಾಲೆ ಮಾಡಿ ಹಾಕ್ತೀನಿ. Shivuavru ಕೂಡ ಆಯ್ ಮಾಡ್ತಾಯಿದ್ದಾರೆ. ಆಚೆನೂ ಕೂಡ ದೇವ್ರ ದೀಪ ಹಚ್ಕೊಂಡಿದ್ದೀನಿ. ಇಷ್ಟೊತ್ತಾಯಿತು ಪೂಜೆ ಮಾಡೋ ಅಷ್ಟರೊಳಗೆ, ಆರು ಆರೂವರೆ ಅಷ್ಟರೊಳಗೆ ನಂದು ಪೂಜೆ ಎಲ್ಲ ಮುಗೀತು. ಅಷ್ಟರೊಳಗೆ ಸ್ವಲ್ಪ ಕತ್ತಲೆ ಆಗ್ತಾಯಿದೆ. ಇನ್ನೇನಿದ್ರು ನೆಕ್ಸ್ಟು ಅಡುಗೆ ಮಾಡಬೇಕು. Shivuavರಿಗೆ ನೈಟ್ ಡ್ಯೂಟಿ ಬೇರೆ ಇದೆ. ಈಗ ಆಲ್ರೆಡಿ ಅವರು ಡ್ಯೂಟಿ ಮುಗಿಸ್ಕೊಂಡು ಬಂದರು ಒಂದು ಡ್ಯೂಟಿನ. ಸೊ ಇವಾಗ ನೆಕ್ಸ್ಟು ಮತ್ತೆ ಹನ್ನೆರಡು ಗಂಟೆಯಿಂದ ಡ್ಯೂಟಿ ಶುರುವಾಗುತ್ತೆ. ಅಷ್ಟರೊಳಗೆ ನಾವು ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಳ್ಬೇಕು. ಇವತ್ತು ಅಡುಗೆಗೆ Shivuavru ಕೂಡ ಹೆಲ್ಪಿಗೆ ಬಂದರು. ಇವತ್ತು ಫಸ್ಟ್ ಟೈಮು ನಾನು ನೆನ್ನೆ ಲೈವಿಗೆ ಬಂದಿದ್ದೆ. ಒಂದು ವರ್ಷ ಒಂದೂವರೆ ವರ್ಷ ಆಗಿತ್ತು ನಾನು ಲೈವ್ ಬಂದು. ಫಸ್ಟ್ ಟೈಮ್ Shivuavರ ಜೊತೇಲಿ ಒಂದೂವರೆ ವರ್ಷ ಆದಮೇಲೆ ನಾನು ಲೈವಿಗೆ ಬಂದಿದ್ದು. ಅವರೂ ಕೂಡ ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳ್ತಾಯಿದ್ರು, ಅದಕ್ಕೆಲ್ಲ ಆನ್ಸರ್ ಮಾಡಿಕೊಂಡು ಹಾಗೆ ಇಬ್ಬರು ಸೇರಿಕೊಂಡು ಅಡುಗೆ ಕೂಡ ಮಾಡ್ತಾಯಿದ್ದೀವಿ. ಈ ಥರ ಅಡುಗೆ ಮಾಡ್ದಿದ್ದಿದ್ದು ನಾವು ಬೆಂಗಳೂರಿಗೆ ಅವ್ರು ರಜಕ್ಕೆ ಬರೋ ಟೈಮಲ್ಲೆಲ್ಲ ಈ ಥರ ಇಬ್ಬರು ಸೇರಿ ಅಡುಗೆ ಮಾಡ್ತಾಯಿದ್ವಿ ವಿಡಿಯೋ ಮಾಡಿಕೊಂಡು. ಬಟ್ ನನ್ನ ಫೋನಲ್ಲಿ ಲೈವ್ ಆನಲ್ಲಿತ್ತು. ಸೊ ಹಾಗಾಗಿ Shivuavರ ಫೋನಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಆನಲ್ಲಿ ಇಟ್ಬಿಟ್ಟು ಹಾಗೆ ಅಡುಗೆಗೆ ರೆಡಿ ಮಾಡ್ಕೊಂಡ್ವಿ. ಅಷ್ಟು ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಫೋನ್ ತುಂಬ ಹತ್ರ ಆಗೋಗ್ಬಿಡ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋನ ಫಾರ್ವರ್ಡ್ ಇಟ್ಟಿದ್ದೀನಿ ಅಷ್ಟೇ. ಸಿಕ್ಕಾಬಟ್ಟೆ ಮಾತಾಡ್ಕೊಂಡ್ವಿ. ಒನ್ ಅವರ್ ಯಾವ ಥರ ಟೈಮ್ ಹೋಯ್ತು ಲೈವಲ್ಲಿ ಅನ್ನೋದೇ ಗೊತ್ತಾಗಲಿಲ್ಲ. ಸಿಕ್ಕಾಬಟ್ಟೆ ನನಗೆ ಖುಷಿ ಅನ್ನಿಸ್ತು, ಇಷ್ಟು ದಿನ ಆದ್ರೂ ನಾನು ಮರ್ತಿಲ್ವಲ್ಲ ಅಂತ. ಸ್ವಲ್ಪ ಜನ ಬಂದಿರಲಿಲ್ಲ ನನಗೆ, ನಾರ್ಮಲಿ ನನಗೆ ಕಮೆಂಟ್ ಹಾಕೋರು, ನಂಗೆ ಸಪೋರ್ಟ್ ಮಾಡೋರು ಎಲ್ಲ. ಯಾಕಂದರೆ ನಾನು ಲೈವಿಗೆ ಬಂದೇ ಒಂದೂವರೆ ವರ್ಷ ಆಗೋಯ್ತು. ನೋಡೋಣ, ಇನ್ಮೇಲೆ ಫ್ರೀ ಟೈಮಲ್ಲೆಲ್ಲ ಲೈವಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಚಪಾತಿ ಕೂಡ ಮಾಡ್ಕೊಂಡ್ವಿ. ಹಾಗೆ ಚಪ್ರದ ಅವರೆಕಾಯಿದು ಪಲ್ಯ ಕೂಡ ಮಾಡ್ಕೊಂಡ್ವಿ. ಅವರು ಪಾಪ ಡ್ಯೂಟಿಯಿಂದ ಬಂದು ನನಗೆ ಎಲ್ಪ್ ಮಾಡ್ತಾಯಿದ್ರು. ನನಗೇನಂತಂದರೆ ಸಂಜೆ ಆಯಿತು ಅಂದರೆ ಸ್ವಲ್ಪ ಹೊಟ್ಟೆ ನೋವಲಿಕ್ಕೆ ಶುರು ಆಗಿಬಿಡುತ್ತೆ. ಅದು ಒಂದಿನ ಅಲ್ಲ, ಅದು ಎವ್ರಿ ಡೇ ನನಗೆ ಬರ್ತಾನೆ ಇರುತ್ತೆ. ಆಪ್ರೇಷನ್ ಆದಾಗಿಂದನೂ ಅದು ಮಾಮೂಲಿ ಆಗೋಗ್ಬಿಟ್ಟಿದೆ ಅದು. ಹಾಗಾಗಿ ಸ್ವಲ್ಪ ಎಲ್ಪ್ ಮಾಡ್ತಾರೆ ಸಂಜೆ ಟೈಮ್ ಅಷ್ಟೇ. ದಯವಿಟ್ಟು ಯಾರಾದ್ರೂ ಈ ಥರ ಹೊಟ್ಟೆ ನೋವೆಲ್ಲ ಬರ್ತಾಯಿತ್ತು ಅಂದರೆ ಪ್ಲೀಸ್ ನೀವು ಹೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಹೆಲ್ತು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡಿರೋ ಅಂಥ ಜೀವಗಳು ತುಂಬ ಇರುತ್ತೆ. ಭಗವಂತ ಕೊಟ್ಟಿರೋ ಆಯುಸ್ಸನ್ನ ಈ ಥರ ಎಲ್ಲ ನಾವು ಹಾಳು ಮಾಡ್ಕೊಳಕ್ಕೆ ಹೋಗಬಾರ್ದು. ಕೆಲವೊಂದೊಂದು ಸಲ ಡಾಕ್ಟರ್ ಕಡೆಯಿಂದನೂ ನಮಗೆ ನಮ್ಮ ಆರೋಗ್ಯಕ್ಕೆ ಪ್ರಾಬ್ಲಮ್ ಆಗಿರುತ್ತೆ, ಕೆಲವೊಂದೊಂದು ಸಲ ನಮ್ಮಿಂದನೂ ಕೂಡ ಪ್ರಾಬ್ಲಮ್ ಆಗಿರುತ್ತೆ. ಸೊ ಯಾರಾದ್ರೂ ಹೊಟ್ಟೆ ನೋವ್ತಾ ಇದೆ ಅಂತಂದರೆ ದಯವಿಟ್ಟು ಒಂದು ಸಲ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ. ಪ್ರಾಬ್ಲಮ್ ಇಲ್ಲ ಅಂತಲೇ ಬರಲಿ ಅಂತ ನಾನು ಬೇಡ್ಕೋತೀನಿ. ಯಾಕಂದರೆ ನನ್ನ ಥರ ಯಾರೂ ಅನುಭವಿಸ್ಬಾರ್ದು ಅಂತ ನಾನು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಬೇಡ್ಕೋತೀನಿ. ಶತ್ರುಗೂ ಬೇಡ ನನ್ನ ಈ ನೋವು ಅಂತ. ಸೊ ಹಾಗಾಗಿ ಯಾರಿಗಾದ್ರೂ ಹೊಟ್ಟೆ ನೋವು ಬರ್ತಾಯಿದೆ ಅಂತಂದರೆ ಏನೇ ಆದರೂ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಒಂದು ಸಲ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ. ಕಡಿಮೆ ಇದ್ದಾಗಲೇ ತೋರಿಸ್ಕೊಂಡ್ರೆ ತುಂಬ ಬೆಟರ್ ಅನಿಸುತ್ತೆ. ಸೊ ಪಲ್ಯ ಎಲ್ಲ ಆಯಿತು. ಮಧ್ಯಾಹ್ನ ಸಾಂಬಾರು ಮಾಡ್ಕೊಂಡಿದ್ನಲ್ಲ ಅದೇ ಇತ್ತು. ರೈಸ್ ಕೂಡ ಸ್ವಲ್ಪ ಇತ್ತು. ಸೊ ಚಪಾತಿ ತಿಂದರೆ ರೈಸ್ ಏನು ನಾವು ಜಾಸ್ತಿ ತಿನ್ನಲ್ಲ, ಹಾಗಾಗಿ ರೈಸ್ನೂ ಕೂಡ ಮಾಡ್ಕೊಂಡಿರಲಿಲ್ಲ. ಬಿಸಿ ಬಿಸಿ ಚಪಾತಿ ಮಾಡಿಕೊಂಡು ಪಲ್ಯ ಮಾಡಿಕೊಂಡು ಹಾಗೆ ಬಿಗ್ ಬಾಸ್ ನೋಡ್ಕೊತ ಊಟಕ್ಕೆ ಕೂತ್ಕೊಂಡ್ವಿ. ನಾವು ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡೋಷ್ಟರೊಳಗೇ ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾ ಬಂತು. ಹನ್ನೊಂದು ಗಂಟೆಗೆಲ್ಲ ಬಿಗ್ ಬಾಸ್ ಮುಗಿಯುತ್ತೆ. ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಅಷ್ಟರೊಳಗೆ ನಿದ್ದೆ ಬಂತು. ಅವ್ರಿಗೆ ಮಲ್ಕೊಂಡೇ ಇರಲಿಲ್ಲ. ಆಮೇಲೆ ಡ್ಯೂಟಿಗೆ ಟೈಮ್ ಆಯಿತು ಅಂತ ಅವರು ಕೂಡ ಹೊರಟ್ರು. ಇಷ್ಟು ಚಳೀಲಿ ಪಾಪ ಹನ್ನೆರಡರಿಂದ ಎರಡು ಗಂಟೆವರೆಗೂ ನಿಂತೇ ಇರಬೇಕು. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.